ನಾನು ಆರ್ಮಿದಲ್ಲಿದ್ದಾಗ ಒಬ್ಬ ಮಿಲಿಟೆಂಟನ್ನ ಹೊಡೆದ್ರೆ ನೀವು ಅವನ್ನ ಪ್ರೂವ್ ಮಾಡ್ಬೇಕು ಅವ್ನು ಮಿಲಿಟೆಂಟ್ ಅಂತ.
ಹ್ಮ್.
ಪ್ರೂವ್ ಹೆಂಗೆ ಮಾಡ್ತೀರಾ? ಅವನ ಮೇಲೆ ವೆಪನ್ ಇದ್ರೆ ಮಾತ್ರ ನಿಮ್ಗೆ ಸಾಯಿಸ್ಲಿಕ್ಕೆ ಆಸ್ಪದ ಇದೆ. ಅವ್ರು ಯಾರೂ ಕೂಡ ಬಾರ್ಡರ್ನ ಕ್ರಾಸ್ ಮಾಡ್ಬೇಕಾದ್ರೆ ಗನ್ ಗಿನ್ ಹಿಡ್ಕೊಂಡು ಕ್ರಾಸ್ ಮಾಡಲ್ಲ, ಅವ್ರನ್ನ ಐಡೆಂಟಿಫೈ ಮಾಡ್ತೀವಿ ಅಂತ.
ಕರೆಕ್ಟ್.
ಏನೋ ಒಂದು ವಿಲೇಜರ್ಸ್ ಥರ ಬಂದು ಪಕ್ಕದ ವಿಲೇಜಲ್ಲಿ ಅಡ್ಕೊಂಡು ಕುತ್ಕೊಂತಾರೆ. ಅವ್ರಿಗೆ ಎಲ್ಲೋ ಒಂದು ಕಡೆ ವೆಪನ್ಸನ್ನು ಮುಚ್ಚಿಟ್ಟಿರ್ತಾರೆ. ಇನ್ನೊಂದು ನಾಲ್ಕೈದು ದಿನ ಯುದ್ಧ ಆಗಿದ್ರೆ ಅವ್ರ ಪೆಟ್ರೋಲ್ ಪಂಪ್ಗಳು ಡ್ರೈ ಆಗ್ತಾಯಿದ್ವು, ಅವರಿಗೆ ಫ್ಯೂಲ್ ಸಿಗ್ತಾ ಇರಲಿಲ್ಲ.
ಹ್ಮ್
ನಮ್ಮದಲ್ಲಿ ಕರಾಚಿ ಪೋರ್ಟನ್ನು ಬಂದ್ ಮಾಡಿದರೆ ಒಂದು ಫ್ಯೂಲ್ ಸಿಗ್ತಿರಲಿಲ್ಲ, ಒಂದು ಊಟಕ್ಕೆ ಸಿಗ್ತಿರಲಿಲ್ಲ, ನೀರು ಹಂಗೂ ಬಂದ್ ಮಾಡಿದ್ವಿ. ಈಗ ನಾವು ಏನೇ ಒಂದು ಕೆಲಸ ಸ್ಟಾರ್ಟ್ ಮಾಡ್ತೀವಿ, ಒಂದು ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಶುರು ಮಾಡ್ತೀವಿ ಅಂದ್ರೆ ಗಡಿ ಪ್ರದೇಶದಲ್ಲಿ ಫೈರಿಂಗ್ ಶುರು ಮಾಡ್ತಾರೆ. ಬಲೂಚಿಸ್ತಾನ ಒಂದು ಸುಮಾರು ಒಂದು 42% ಲ್ಯಾಂಡ್ ಮಾಸ್ ಅದು.
ಹ್ಮ್. ಕರೆಕ್ಟ್, ಹೌದು.
ಪಾಕಿಸ್ತಾನದ ಲ್ಯಾಂಡ್ mass 40%, more than 40%.
ಹೌದು.
ಅದನ್ನೇ ಸಪ್ರೇಟ್ ಮಾಡಿದರೆ ಆ ಪಾಕಿಸ್ತಾನದ ರಿಲೆವೆನ್ಸ್ ಏನು ಉಳ್ಕೊಳುತ್ತೆ?
ಹ್ಮ್
ಭಾರತ ದೇಶದ ಡಿಪ್ಲೊಮಸಿ ಸ್ಟ್ಯಾಂಡಿಂಗ್ ಏನಿತ್ತು ಅಂದರೆ Kashmir is a bilateral issue ಅಂತ ಎಲ್ಲ ಫೋರಮಲ್ಲಿ ಹೇಳ್ಕೊಂಡು ಬಂದಿದ್ದೀವಿ ನಾವು. ಒಬ್ಬ ಟೆರರಿಸ್ಟ್ ಭಾರತ ದೇಶದ ಮೇಲೆ ಯಾವಾಗ ವೆಪನನ್ನು ತೊಗೊಂತಾನೋ ಅವನದು ಶೆಲ್ಫ್ ಲೈಫ್ ಅಂತ ಹೇಳ್ತೀವಿ. ಶೆಲ್ಫ್ ಲೈಫ್ ಅಂತಂದರೆ ಅವ್ನು ಎಷ್ಟು ದಿನ ಬದುಕ್ತಾನೆ ಅದನ್ನ ವೆಪನ್ ಎತ್ತಿದ ಮೇಲೆ ಅಂತಂದರೆ ಎಷ್ಟು ಇರ್ಬೋದು ಗೊತ್ತಾ?
ಹ್ಮ್ ಹ್ಮ್ ಹ್ಮ್.
6 ತಿಂಗಳೊಳಗೆ ಅವನನ್ನು ಹೊಡೆದು ಸಾಯಿಸ್ತಾರೆ.
ಸರ್, ಈಗ ನಾವು ಈಗ ಬಾರ್ಡ್ರ್ ಹೇಳಿದಾಗ ಒಟ್ಟಿನಲ್ಲಿ ನಮಗೆ ಎಲ್ಲಿ ಗುಜರಾತಿಂದ ಹಿಡಿದು ನಮ್ಗೆ ಎಲ್ಲಿವರೆಗೂ ಇದೆ ಸರ್, ಪಂಜಾಬ್ ಆಗಲಿ ರಾಜಸ್ಥಾನ್ ಆಗಲಿ, ಯಾವ್ಯಾವ ಬಾರ್ಡರ್ಸಿಗೆ ಬರ್ತವೆ ಅಲ್ಲೆಲ್ಲೂ ಫೆನ್ಸಿಂಗ್ ಅನ್ನೋದೆಲ್ಲ ಏನಿಲ್ಲ.
ಇದೆ ಅಂದರೆ ಹಿಂಗೆ ಥ್ರೂ ಔಟ್ ಫೆನ್ಸಿಂಗ್ ಇಲ್ಲ.
ಹ್ಮ್
ಇಂಟರ್ನ್ಯಾಷನಲ್ ಬಾರ್ಡರಲ್ಲಿ ಯಾವಾಗ ಯಾವಾಗ ಫೆನ್ಸಿಂಗ್ ಆಗಿತ್ತೋ ಒಂದು ಸಮಯದಲ್ಲಿ ಆಗಿದೆ ಫೆನ್ಸಿಂಗ್ ಇಂಟರ್ನ್ಯಾಷನಲ್ ಬಾರ್ಡರಲ್ಲಿ ಮೋರ್ಸು. ಇಲ್ಲೂ ಲೈನ್ ಆಫ್ ಕಂಟ್ರೋಲಲ್ಲಿ ಕೂಡ ಕೆಲವೊಂದಿಷ್ಟು ಜಾಗದಲ್ಲಿ ಆಗಿದೆ. ಎಲ್ಲೆಲ್ಲಿ ಆಗಲ್ಲ ಅಂತಂದರೆ ನಮ್ಗೆ ಎಲ್ಲೆಲ್ಲಿ ನದಿ ಹರಿತೋ, ಎಲ್ಲೆಲ್ಲಿ ರಿವರ್ಸ್ ಹರಿಯುತ್ತೋ, ಎಲ್ಲೆಲ್ಲಿ ಇವಾಗ ನೀವು ಇಲ್ಲಿ ಫೆನ್ಸಿಂಗ್ ಹಾಕಿರ್ತಾರ ಅಂತ ತಿಳ್ಕೊಳ್ಳಿ, ಅಲ್ಲಿ ಹೆಂಗೆ ಹಿಮ ಬೀಳುತ್ತೆ, ಆಮೇಲೆ ಹೆಂಗೆ ನೀರು ಹರಿಯುತ್ತೆ ಅದು ಕರಗಿದಾಗ ಅಂತಂದರೆ ನೀವು ಯಾವುದೇ ಥರ ಒಂದು ಗೋಡೆ ಕಟ್ಟಿದ್ರು ಅದನ್ನು ಕೊಚ್ಕೊಂಡು ಹೋಗುತ್ತೆ.
ಹ್ಮ್. ಕೊಚ್ಕೊಂಡು ಹೋಗುತ್ತೆ, ಇಲ್ಲ ಮುಚ್ಕೊಂಡಿರುತ್ತೆ, ಅದು ಗೊತ್ತೇ ಆಗಲ್ಲ ಇದ್ರೂ.
ಅದಕ್ಕೆ ಸ್ನೋ ಬಿದ್ದಾಗ ಅದು ಮುಚ್ಕೊಂಡು ಹೋಗಿರುತ್ತೆ.
ಹ್ಮ್ ಹ್ಮ್.
ಆಮೇಲೆ ಸ್ನೋ ಕರಗಿ ಅದು ಯಾವಾಗ ನೀರಾಗಿ ಹರಿಯಕ್ಕೆ ಸ್ಟಾರ್ಟ್ ಮಾಡುತ್ತಲ್ಲ, ಅದ್ರ ಎಷ್ಟು ಫೋರ್ಸ್ ಇರುತ್ತೆ ಅಂತಂದರೆ ಅದನ್ನು ಫುಲ್ ಕೊಚ್ಕೊಂಡು ಹೋಗ್ಬಿಡುತ್ತೆ.
ಕರೆಕ್ಟ್ ಕರೆಕ್ಟ್. ಕೊಚ್ಕೊಂಡು ಹೋಗುತ್ತೆ. ಆ ಜಾಗಗಳು ಬಿಟ್ಟು ಆಲ್ಮೋಸ್ಟ್ ಹಾಗಾದ್ರೆ ಅದಿದೆ,
ಇದೆ ಒಂದು ಕೆಲವೊಂದಿಷ್ಟು ಕಡೆ ಫೆನ್ಸಿಂಗ್ ಇದೆ.
ಅವ್ರದ್ದು ಸಪ್ರೇಟ್ ಆಗಿದೆ, ನಮ್ಮದು ಸಪ್ರೇಟ್ ಆಗಿದೆ.
ಇಲ್ಲ, ನಾವು ಜಾಸ್ತಿ ಕಟ್ಕೊತೀವಿ, ನಮಗೆ ಬೇಕಾಗಿದೆ ಫೆನ್ಸಿಂಗ್, ಅವ್ರಿಗೇನು ಬೇಕಾಗಿಲ್ಲ. ನಾವು ಯಾಕಂದರೆ ಅವರಿಗೆ ಫ್ರೀ ಆಕ್ಸೆಸ್ ಬೇಕು, ನಮಗೆ ಅದಕ್ಕೆ ಸ್ಟಾಪ್ ಮಾಡಬೇಕು.
ಹ್ಮ್
ಹ್ಯೂಮನ್ ಟ್ರಾಫಿಕಿಂಗ್ ಆಗಲಿ, ಹ್ಯೂಮನ್ ಮೂವ್ಮೆಂಟ್ ಆಗಲಿ ನಮಗೆ ಸ್ಟಾಪ್ ಮಾಡಬೇಕು, ಅವರಿಗೆ ಅದು ಬೇಕಾಗಿಲ್ಲ.
ಹ್ಮ್
ಹಾಗಾಗಿ ನಾವು ಎಲ್ಲೇ ಕಟ್ಟಕ್ಕೋದ್ರೂ ಕೂಡ ಬಿಡಲ್ಲ.
ಹ್ಮ್ ಹ್ಮ್
ಈಗ ನಾವು ಏನೇ ಒಂದು ಕೆಲಸ ಸ್ಟಾರ್ಟ್ ಮಾಡ್ತೀವಿ, ಒಂದು ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಶುರು ಮಾಡ್ತೀವಿ ಅಂದ್ರೆ ಗಡಿ ಪ್ರದೇಶದಲ್ಲಿ ಫೈರಿಂಗ್ ಶುರು ಮಾಡ್ತಾರೆ, ಶೆಲ್ಲಿಂಗ್ ಶುರು ಆಗುತ್ತೆ, ಫೈರಿಂಗ್ ಶುರು ಆಗುತ್ತೆ.
ಹ್ಮ್.
ಹಾಗಾಗಿ ಯಾವ ಸಿವಿಲಿಯನ್ಸ್ ಹೋಗಿ ಕೆಲಸ ಮಾಡ್ತಾರಲ್ಲ, ಫೈರ್ ಆದ ತಕ್ಷಣ ಓಡ್ ಬರ್ತಾರೆ ಎಲ್ಲರೂ.
ಬಟ್ ಈಗ ಇವ್ರು ಬಂದಿರೋ ಜಾಗದಲ್ಲಂತೂ ಆ ಫೆನ್ಸಿಂಗ್ ಅದು ಜಿಯೋಗ್ರಫಿಕಲಿನೇ ಸಪೋರ್ಟ್ ಮಾಡಲ್ಲ, ಹಾಗಾಗಿ ಅಲ್ಲಿ ಫೆನ್ಸಿಂಗು ಇಲ್ಲ.
ಜಿಯೋಗ್ರಫಿಕಲ್ ಸಪೋರ್ಟ್, ಹಾಂ
ಜೊತೆಗೆ ಅದರಿಂದ ನೆಕ್ಸ್ಟ್ ಹೋದರೆ ಪಾಕ್ POK ಇರೋದ್ರಿಂದ ಅಲ್ಲಿ ನಾವು ಬೇರೆ ಏನು ಮಾಡ್ತೀವಿ ಅಂದ್ರೂ ಮಾಡೋದಕ್ಕೂ ಆಗಲ್ಲ, ಮಾಡೋಕ್ಕೂ
ಕರೆಕ್ಟ್, ಮಾಡೋಕ್ಕೆ ಬಿಡಲ್ಲ.
ಡೆವಲಪ್ಮೆಂಟ್ ಬಿಡಲ್ಲ.
ಬಿಡೋದು ಇಲ್ಲ. ಓಕೆ, ಈ ಸೀಸನ್ ಏನಾದರೂ ಆ ಜಾಗಕ್ಕೆ ಈ ಟೈಮಲ್ಲಿ ಅವ್ರು ಬರೋದಕ್ಕೆ ಹೆಲ್ಪ್ ಆಯ್ತಾ ಸರ್ ಆ್ಯಕ್ಚುಲಾಗಿ ಏನಾದರೂ?
ನೋಡಿ, ಇದು ನಾನು ಮೊದಲನೇ ಹೇಳಿದೆ, ಏನು ಅಂತಂದರೆ ಮಿಲಿಟೆಂಟ್ಸ್ ಟೆರರಿಸ್ಟ್ಗಳಿಗೆ ಏನು ಅಂತಂದರೆ they can choose their place. Advantage ಯಾಕಿರುತ್ತೆ ಅವರಿಗೆ ಅಂತಂದರೆ ಅವರಿಗೆ ಎಲ್ಲಿ ಬೇಕೋ ಅಲ್ಲಿ ಚೂಸ್ ಮಾಡ್ಬೋದು. ನಾವು ಎಲ್ಲ ಒಂದು ಇಂಚು ಇಂಚನ್ನು ಗಾರ್ಡ್ ಮಾಡೋಕ್ಕಾಗಲ್ಲ, ಹೌದಾ?
ಕರೆಕ್ಟ್,
ಅವರು ಚೂಸ್ ಮಾಡ್ತಾರೆ. ಎಂತ ಚೂಸ್ ಮಾಡ್ತಾರೆ? ಆರ್ಮಿ ಇದ್ದಲ್ಲಿ ಅಂತೂ ಚೂಸ್ ಮಾಡಲ್ಲ. ಆರ್ಮಿ ಎಲ್ಲಿ ಇರಲ್ಲೋ, ಎಲ್ಲಿ ರೀಚ್ ಆಗಕ್ಕೆ ಲೇಟ್ ಆಗುತ್ತೋ, ಎಲ್ಲಿ ನಮ್ಮ ಮೆಡಿಕಲ್ ಏಡ್ ರೀಚ್ ಆಗಕ್ಕೆ ಟೈಮ್ ಆಗುತ್ತೋ, ಆರ್ಮಿದವ್ರು ರೀಚ್ ಆಗಕ್ಕೆ ಎಲ್ಲಿ ಟೈಮ್ ಆಗುತ್ತೋ, ಪೊಲೀಸ್ ಪ್ರೆಸೆನ್ಸ್ ಎಲ್ಲಿರಲ್ವೋ, ಇಂಥವನ್ನ ಜಾಗನ್ನ ನೋಡಿ ಸೆಲೆಕ್ಟ್ ಮಾಡ್ತಾರೆ. ಟೈಮಿಂಗ್ ಬಗ್ಗೆ ಕೇಳಿದ್ರಿ ನೀವು. ಟೈಮಿಂಗ್ ನೋಡಿ, ಇವಾಗ ನಮ್ಮ ಪ್ರಧಾನಮಂತ್ರಿ ಸೌದಿ ಅರೇಬಿಯಾದಲ್ಲಿದ್ದಾರೆ, ಹೌದ್ರಾ?
ಹೌದು, ಕರೆಕ್ಟ್, ಹೌದು.
ಸೌದಿ ಅರೇಬಿಯಾ, ಮಕ್ಕಾ ಮದೀನಾ ಇರುವಂಥ ಸೌದಿ ಅರೇಬಿಯಾದಲ್ಲಿ ಅವ್ರು ಹೋಗಿದ್ದಾರೆ. American Vice President JD Vance Bharat visit ಮಾಡ್ತಾ ಇದ್ದಾರೆ, ಹೌದ್ರಾ?
ಹ್ಞೂ,
ಇವೆರಡಕ್ಕಿಂತ ಒಂದು ಒಳ್ಳೆ ಸಮಯ ಬೇಕಿತ್ತ ಅವರಿಗೆ ಅಟ್ಯಾಕ್ ಮಾಡೋಕ್ಕೆ? ಅಂದರೆ ಅದನ್ನು ಇಂಟರ್ನ್ಯಾಷನಲೈಸ್ ಮಾಡಬೇಕು, ನ್ಯೂಸ್ ಮಾಡಬೇಕಿತ್ತಂದರೆ ಅದೊಂದು ಸರಿಯಾದ ಸಮಯ ಹುಡುಕಿದ್ದಾರೆ.
ನ್ಯೂಸ್ ಮಾಡೋದಕ್ಕೆ
ಆಮೇಲೆ ಬಂದು ಅಟ್ಯಾಕ್ ಮಾಡಿದ್ದಾರೆ.
ಸರ್. ಅಂದರೆ ನಾನು ಅಂದರೆ ಅವ್ರು ಎಂಟ್ರ್ ಆಗೋದಕ್ಕೆ ಈ ಸ್ನೋ ಟೈಮ್ ಏನಾದರೂ ಹೆಲ್ಪ್ ಆಯ್ತಾ ಟೆರರಿಸ್ಟ್ಗಳಿಗೆ ಅಂತ?
ಇಲ್ಲ, ಈ ಟೈಮಲ್ಲಿ ಸ್ನೋ ಮೆಲ್ಟ್ ಆಗುವಂಥ ಟೈಮ್ ಇದು. ಯೂಶಲಿ ಇದೇ ಟೈಮಲ್ಲಿ ಬರ್ತಾರೆ. ಅದರ ಫುಲ್ ಸ್ನೋ ಬಿದ್ದಾಗಲಿ ಕರಗಿದಾಗಲಿ ನಾವು ಎಕ್ಸ್ಪೆಕ್ಟ್ ಮಾಡ್ತೀವಿ ನಾವು ಅಲ್ಲಿ ಹೋಗಿ ಕುತ್ಕೊಂತೀವಿ ಅಂತ. ಆ ಟೈಮಲ್ಲಿ ಒಂದಿಷ್ಟು ಕಡಿಮೆ ಮಾಡ್ತಾರೆ. ಸ್ನೋ ಯಾವಾಗ ಕರಗ್ತಾ ಇರುತ್ತಲ್ಲ ಅವಾಗ ಎಂಟರ್ ಆಗಕ್ಕೆ ನೋಡ್ತಾರೆ. ಎಂಟರ್ ಆಗಬೇಕಾದ್ರೆ ಹೆಂಗೆ ಅಂತಂದರೆ ಸುಮ್ಮನೆ ಬರೋಕ್ಕೂ ಕಷ್ಟ. ಹಾಗಾಗಿ ಎಲ್ಲೋ ಒಂದು ಕಡೆ ಶೆಲ್ಲಿಂಗ್ ಶುರು ಆಗಿರುತ್ತೆ, ಅಟೆನ್ಷನ್ ಡೈವರ್ಟ್ ಮಾಡೋದು ಶುರು ಆಗಿರುತ್ತೆ, ಎಲ್ಲೋ ಒಂದು ಕಡೆ ಸ್ಟ್ರೇ ಇನ್ಸಿಡೆಂಟ್ ಆಗುತ್ತೆ, ಬೇರೆ ಕಡೆ ಎಲ್ಲ ಅಟ್ಯಾಕ್ ಮಾಡ್ದಂಗೆ ಮಾಡ್ತಾರೆ. ಡಿಕಾಯ್ ಅಟ್ಯಾಕ್ ಅಂತಾರೆ. ಡಿಕಾಯ್ ಅಟ್ಯಾಕ್ ಎಲ್ಲೋ ಒಂದು ಕಡೆ ಮಾಡ್ತಾರೆ. ಅವಾಗ ಈ ಕಡೆ ಒಂದು ಸ್ವಲ್ಪ ಕಾನ್ಸಂಟ್ರೇಷನ್ ಕಡಿಮೆ ಆದಾಗ ಈ ಕಡೆ ಬರ್ತಾರೆ. ಫಾರ್ ಆಲ್ you know ಹೆಂಗಾಗುತ್ತೆ ಅಂತಂದರೆ ಅವ್ರು ಯಾರೂ ಕೂಡ ಬಾರ್ಡರ್ನ ಕ್ರಾಸ್ ಮಾಡ್ಬೇಕಾದ್ರೆ ಗನ್ ಗಿನ್ ಹಿಡ್ಕೊಂಡು ಕ್ರಾಸ್ ಮಾಡಲ್ಲ, ಅವ್ರನ್ನ ಐಡೆಂಟಿಫೈ ಮಾಡ್ತೀವಿ ಅಂತ.
ಕರೆಕ್ಟ್,
ಏನೋ ಒಂದು ವಿಲೇಜರ್ಸ್ ಥರ ಬಂದು ಪಕ್ಕದ ವಿಲೇಜಲ್ಲಿ ಅಡ್ಕೊಂಡು ಕುತ್ಕೊಂತಾರೆ. ಅವ್ರಿಗೆ ಎಲ್ಲೋ ಒಂದು ಕಡೆ ವೆಪನ್ಸನ್ನು ಮುಚ್ಚಿಟ್ಟಿರ್ತಾರೆ. ಅವ್ರು ಯಾವುದೋ ಒಂದು ಹಳ್ಳಿಗೆ ಬರ್ತಾರೆ, ಅಲ್ಲಿಂದ ಇನ್ನೊಂದು ಕಡೆ ಬರ್ತಾರೆ. ಅವಾಗ ಯಾರೋ ಅವ್ರಿಗೆ ತೊಗೊಂಡೋಗಿ ವೆಪನ್ಸನ್ನು ಕೊಡ್ತಾರೆ. ಸೊ ಹಾಗಾಗಿ ಅವ್ರು ಐಡೆಂಟಿಫೈ ಮಾಡೋದು ಕಷ್ಟ ಆಗುತ್ತೆ. ಇವಾಗ ನೀವು ಕಾಶ್ಮೀರದಲ್ಲಿ ಓಡಾಡ್ಬೇಕಾದ್ರೆ ನಿಮ್ಗೆ ಎದುರಿಗೆ ಒಬ್ಬ ಮಿಲಿಟೆಂಟ್ ಬರ್ತಾನೆ, ನಿಮ್ಮ ಎದುರಿಗೆ ಕುತ್ಕೊಂಡು ನೀವು ಯಾವ್ದಾರೋ ಒಂದು ಇದರಲ್ಲಿ ಕುತ್ಕೊಂಡು ಕೆಫೆದಲ್ಲಿ ಕುತ್ಕೊಂಡು ಟೀ ಕುಡಿತಾ ಇರ್ತಾರೆ, ಅವನು ಕೂಡ ಟೀ ಕುಡಿತಾ ಇರ್ತಾನೆ.
ಗೊತ್ತಾಗೋದೇ ಇಲ್ಲ.
ಹೆಂಗೆ ಐಡೆಂಟಿಫೈ ಮಾಡ್ತೀರಾ ಅವನ್ನ?
ಕರೆಕ್ಟ್, ಇನ್ಫಾರ್ಮೇಷನ್ ಇದ್ದರೆ ಮಾತ್ರ.
ಸೊ ನೀವು ಅವನ ಟಾರ್ಗೆಟೆಡ್ ಮಿಲಿಟೆಂಟ್ ಇದ್ದರೆ ಅವನ ನಿಮಗೆ ಅವನ ಬಗ್ಗೆ ಗೊತ್ತಿದ್ರೆ ಅವನ ಫೋಟೋ ಐಡೆಂಟಿಫೈ ಮಾಡಿದರೆ ಗೊತ್ತಾಗುತ್ತೆ. ಅದರಲ್ಲೂ ದಾಡಿ ಬಿಟ್ಟರೆ, ಶೇವ್ ಮಾಡಿದರೆ it is very difficult to identify. Civilian ಪಾಪ್ಯುಲೇಷನಲ್ಲಿ merge ಆಗಿಬಿಟ್ರೆ ಭಾಳ ಕಷ್ಟ ಐಡೆಂಟಿಫೈ ಮಾಡೋದು.
ಹ್ಞೂ ಹ್ಞೂ ಗೊತ್ತಾಗೋದಿಲ್ಲ.
ಹಾಗಾಗಿ ವಿಲೇಜರ್ಸ್ ನಾನು ಹೇಳಿದ್ನಲ್ಲ, ಸಣ್ಣ ಸಣ್ಣ ಹಳ್ಳಿಯಲ್ಲಿ ಎಲ್ಲಿವರೆಗೂ ಅವರು ಸಪೋರ್ಟ್ ಮಾಡಲ್ವೋ ಎಲ್ಲಿವರೆಗೂ. ಇವಾಗೇ ಉದಾಹರಣೆಗೆ ಎಷ್ಟು ಪೆಟ್ಟು ತಿಂದ್ರು ಅವರು.
ಹೌದು,
ಇದು ಟೂರಿಸಮನ್ನು ಇವಾಗ ನಾವು ಹಂಗೆ ನೋಡ್ಕೊಂಡ್ರೆ ಆ ಟೂರಿಸ್ಟ್ಗಳನ್ನ ಅಟ್ಯಾಕ್ ಮಾಡಿದ್ದು ಭಾಳ ಕಡಿಮೆ ಅವರು.
ಕರೆಕ್ಟ್,
ಅಮರ್ನಾಥ್ ಯಾತ್ರೀಸನ್ನ ಅಟ್ಯಾಕ್ ಮಾಡಿದ್ದಾರೆ, ಹೌದಾ?
ಹೌದು,
ಟೂರಿಸ್ಟ್ಗಳನ್ನ ಅಟ್ಯಾಕ್ ಮಾಡಿದ್ದು ಕಡಿಮೆ, ಯಾಕಂದರೆ ಅವ್ರಿಗೆ ಡೈರೆಕ್ಟ್ ಅವ್ರಿಗೆ ಹೊಟ್ಟೆಗೆ ಪೆಟ್ಟು ಬೀಳುತ್ತೆ ಅನ್ನೋದನ್ನು. ಬಟ್ ಇದೊಂದು ಡೈವರ್ಟ್ ಮಾಡಿ ಅದನ್ನು ಹೊಡೆದ್ರು. ಇವಾಗ ಅವ್ರಿಗೆ ಎಫೆಕ್ಟ್ ಆಗ್ತೋ ಇಲ್ಲೋ?
ಲೋಕಲ್
ಕರೆಕ್ಟ್.
ಇವರಿಗೆ ರೆಸಿಡೆಂಟ್ಸಿಗೆ ಎಫೆಕ್ಟ್ ಆಯಿತು, ಆಲ್ಮೋಸ್ಟ್ ಬಂದಾಗಿದೆ ಟೂರಿಸಮ್.
ಹೌದು ಹೌದು,
ಯಾರಿಗೆ ಹೊಡ್ತಾ? ಲೋಕಲೈಟ್ಸ್ಗೆ ಹೊಡ್ತಾ ಇಲ್ಲ. ನಿಮಗೆ ಅಷ್ಟು ಇತ್ತು ಅಂತಂದರೆ ನೀವು ಇಂಥವನ್ನ ಒಂದು ಉದಾಹರಣೆ ಹೇಳಿ, ನೀವು ಮಿಲಿಟೆಂಟ್ಸನ್ನು ಹುಡುಕಿ ಹಿಡಿದು ಕೊಟ್ಟಿದ್ದು.
ಹ್ಞೂ ಹ್ಞೂ,
ಇನ್ಫಾರ್ಮೇಷನ್ ಕೊಡೋರು ಸ್ವಂತ ಲಾಭಕ್ಕೋಸ್ಕರ ಕೊಡ್ತಾ ಇದ್ದಾರೆ.
Correct.
What is stopping you from catching hold of that militant and handing it over to the Indian Army? ಯಾವಾಗಾದ್ರೂ ಒಂದ್ಸಲ ಆಗಿದೆ? ಆಗಿಲ್ಲ.
ಹ್ಞೂ.
ಸೊ ಹಂಗಾಗಿ ಅವ್ರ ಟೆರರಿಸ್ಟ್ಗಳು ಎಷ್ಟು ಬ್ಲೇಮ್ ಮಾಡಬೇಕು, ಲೋಕಲೈಟ್ಸನ್ನು ಅಷ್ಟೇ ಬ್ಲೇಮ್ ಮಾಡಬೇಕಾಗುತ್ತೆ.
ಸರ್, ಇವಾಗ ನಾವು ಅನಿಸಿದ್ದು ಈ ಈ ಇನ್ಸಿಡೆಂಟ್ ಆದಮೇಲೆ ಇದು ವರ್ಲ್ಡ್ ವೈಡ್ ದೊಡ್ಡ ವಿಷಯ ಆಯಿತು. ಆ್ಯಕ್ಚುಲಾಗಿ ರಷ್ಯಾ ಉಕ್ರೇನ್ದು ಯುದ್ಧ ನಡೆದಾಗಲಿ, ಪ್ಯಾಲೆಸ್ಟೈನ್ ವಿಷಯಗಳೆಲ್ಲ ಬಂದಾಗ ನಾನು ಸುಮ್ಮನೆ ಟಿವಿ ನೋಡ್ಬೇಕಾದ್ರೆ ನಮಗೆ ಅನ್ನಿಸ್ತಾ ಇದ್ದಿದ್ದು, ಇನ್ನೂ ಇನ್ನೂ ಯುದ್ಧಗಳೆಲ್ಲ ಮಾಡಬೇಕಾ, ಇಷ್ಟು ಇಷ್ಟು ಪ್ರಪಂಚ ಈ ಹಂತಕ್ಕೆ ಬಂದಮೇಲೆ ಈಗಲೂ ಯುದ್ಧಗಳೆಲ್ಲ ಬೇಕಾ ಅನ್ನೋ ಥರ ಅನಿಸಿತ್ತು. ಬಟ್ ಕಟ್ಟಾದರೆ ಇಲ್ಲಿ ನಮ್ಮ ದೇಶದಲ್ಲೇ ಈ ಥರದೊಂದು ಇನ್ಸಿಡೆಂಟ್ ಅನ್ನೋದಾಯಿತು. ಈಗ ಅದಕ್ಕೆ ಅಮೇರಿಕಾ ಆಗಲಿ ಇನ್ನೊಂದು ನಾವೀಗ ದೇಶಗಳ ಬಗ್ಗೆ ಮಾತಾಡಿದ್ವಿ. ನಾವು ಆ್ಯಕ್ಚುಲಾಗಿ ಇದನ್ನ ಆಪ್ರೇಷನ್ ಸಿಂಧೂರ್ನ ಕಂಪ್ಲೀಟಾಗಿ ಎಕ್ಸ್ಪ್ಲೈನು ಮಾಡಿದ್ರು, ಈಗ ನಾವು ಮಾತಾಡಿದ್ವಿ ಅದನ್ನು. ಆಫ್ಟರ್ ಆಪ್ರೇಷನ್ ಸಿಂಧೂರ್ ಏನೇನು ಮಾಡಿದ್ವಿ ಸರ್, ಏನೇನು ಆಯಿತು ಮತ್ತು ಈಗ ಏನು ನಡೀತಾ ಇರ್ಬೋದು ಅದಕ್ಕೆ ರಿಲೇಟೆಡ್ ಆಗಿ?
ಓಕೆ, ಆಪ್ ಸಿಂಧೂರ್ ಆದ ನಂತರ ಏನಾಯಿತು ಅಂತಂದರೆ, ಅವ್ರು ಒಂದು ಮಿಲಿಟೆಂಟ್ ಆ್ಯಕ್ಟಿವಿಟಿನ, ಟೆರರಿಸ್ಟ್ ಆ್ಯಕ್ಟಿವಿಟಿನ ಎಕ್ಸಿಕ್ಯೂಟ್ ಮಾಡಿದರು. ನಾವು ಅದಕ್ಕೆ ರಿಪರ್ಕೇಷನ್ಸ್ಗಾಗಿ ನಾವು ರಿಟ್ಯಾಲಿಯೇಟ್ ಮಾಡಿದ್ವಿ. ಅವ್ರ ಟ್ರೈನಿಂಗ್ ಕ್ಯಾಂಪ್ಸನ್ನು ಧ್ವಂಸ ಮಾಡಿದ್ವಿ, 9 ಟ್ರೈನಿಂಗ್ ಕ್ಯಾಂಪ್ಸನ್ನು. ಮತ್ತೆ ಅವ್ರು ಅಟ್ಯಾಕ್ ಮಾಡ್ತಾರೆ, ದ್ರೋಣಿಂದ ಅಟ್ಯಾಕ್, 200-300 ದ್ರೋಣಿಂದ ಅಟ್ಯಾಕ್ ಮಾಡ್ತಾರೆ. ಅದಕ್ಕೆ ನಾವು ರಿಟ್ಯಾಲಿಯೇಟ್ ಮತ್ತೆ ಅವ್ರು 11 ಏರ್ ಬೇಸಸನ್ನು ಟಾರ್ಗೆಟ್ ಮಾಡ್ತೀವಿ.
ಹ್ಞೂ
ರೆಡಾರ್ ಒಂದು 3 ರೆಡಾರ್ ಸಿಸ್ಟಮನ್ನು ಟಾರ್ಗೆಟ್ ಮಾಡ್ತೀವಿ.
ಹ್ಞೂ
ಅದಾದ ನಂತರ ಅವ್ರಿಗೆ ಪಾಠ ಕಲಿಬೇಕಿತ್ತು. ಬಹುಶಃ ಅವ್ರು ಇನ್ನೂ ಪಾಠ ಕಲಿಯಲ್ಲ, ಯಾಕಂದರೆ ಅದೊಂದು ಇಂಡಸ್ಟ್ರಿ. ಪಾಕಿಸ್ತಾನದಲ್ಲಿ ನಮ್ಮಲ್ಲಿ ಎಷ್ಟೋ ಸಾಕಷ್ಟು ಮ್ಯಾನುಫ್ಯಾಕ್ಚರಿಂಗ್ ಇಂಡಸ್ಟ್ರಿ ಇದ್ದಾವೆ, ಸರ್ವಿಸ್ ಇಂಡಸ್ಟ್ರಿ ಇದ್ದಾವೆ. ಅವರಲ್ಲಿ ಏನಿದೆ? ಒಂದು ಸಾಫ್ಟ್ವೇರ್ ಇಂಡಸ್ಟ್ರಿ ಇಲ್ಲ, ಒಂದು ಮ್ಯಾನುಫ್ಯಾಕ್ಚರಿಂಗ್ ಸೆಗ್ಮೆಂಟ್ ಇಲ್ಲ ಅವ್ರ ಹತ್ರ.
ಹ್ಞೂ
ಸೊ ಟೆರರಿಸಮನ್ನೇ ಅವ್ರು ಇಂಡಸ್ಟ್ರಿ ಮಾಡ್ಕೊಂಡಿದ್ದಾರೆ. ಸೊ ಎಲ್ಲಿವರೆಗೂ ಆ ಟೆರರಿಸಮನ್ನು ಇಂಡಸ್ಟ್ರಿ ಫ್ಲರಿಶ್ ಆಗ್ತಾ ಇರುತ್ತೋ ಅಲ್ಲಿಗೆ ಅವ್ರಿಗೆ ಸೋರ್ಸ್ ಆಫ್ ಇನ್ಕಮ್ ಬರ್ತಾ ಇದೆ.
ಹ್ಞೂ
ಅವರ ದೇಶದಲ್ಲಿ ಹೆಂಗೆ ಅಂತಂದರೆ, ಅಲ್ಲಿ ಸಿವಿಲಿಯನ್ಸಿಗೆ ಒಂದು ಹೆಂಗೆ ಒಂದು ಮೈಂಡ್ಸೆಟ್ಟನ್ನು ಇಟ್ಬಿಟ್ಟಿದ್ದಾರೆ ಅಂತಂದರೆ, ಭಾರತ್ ಹಮಾರ ದುಶ್ಮನ್ ಮುಲ್ಕ್ ಹೈ.
ಹ್ಞೂ
ಭಾರತ್ ಏನಿದೆಲ್ಲ, ಹಿಂದೂಸ್ತಾನ್ ಇದೆಲ್ಲ, ಅವರು ನಮ್ಮ ದುಶ್ಮನ್, ಅವ್ರಿಂದ ಕಾಪಾಡೋಕ್ಕೆ ನಮ್ಮಿಂದ ಅಷ್ಟೇ ಸಾಧ್ಯ. ಅಂದರೆ ಪಾಕಿಸ್ತಾನಿ ಆರ್ಮಿದವರು ಇದನ್ನೆಲ್ಲರ ತಲೆಯಲ್ಲಿ ತುಂಬಿಬಿಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಈ ಸಮಯ ನೋಡಿದರೆ ನಾವು ಪ್ರೈಮ್ ಮಿನಿಸ್ಟರ್ ವಿಸಿಟ್ ಬಗ್ಗೆ ಮಾತಾಡಿದ್ವಿ. ಪ್ರೈಮ್ ಮಿನಿಸ್ಟರ್ USA ಹೋಗಿದ್ದರು, ಆಮೇಲೆ USA vice president ನಮ್ಮಲ್ಲಿದ್ದರು, ಹೌದಾ?
ಹ್ಞೂ
But at the same time ಅವ್ರ ಕಂಟ್ರಿ ಹಾಲತ್ತು ಏನಿತ್ತು ಎಕನಾಮಿಕಲಿ? ಅವ್ರದ್ದು IMF ಏನು ಲೋನ್ ಕೊಟ್ಟರಲ್ಲ, ಅದು ಕೊಡಲಿಲ್ಲದ್ರೆ ಅವರಿಗೆ ತಿನ್ನೋ ಗತಿ ಇರ್ತಿರ್ಲಿಲ್ಲ.
ಕರೆಕ್ಟು.
ಇನ್ನೊಂದು 4-5 ವಾರ ಯುದ್ಧ ಆಗಿದ್ದರೆ, ಇನ್ನೊಂದು 4-5 ದಿನ ಯುದ್ಧ ಆಗಿದ್ದರೆ ಅವ್ರ ಪೆಟ್ರೋಲ್ ಪಂಪ್ಗಳು ಡ್ರೈ ಆಗ್ತಾಯಿದ್ವು, ಅವರಿಗೆ ಫ್ಯೂಲ್ ಸಿಗ್ತಾ ಇರಲಿಲ್ಲ.
ಹ್ಞೂ
ನಮ್ಮದಲ್ಲಿ ಕರಾಚಿ ಪೋರ್ಟನ್ನು ಬಂದ್ ಮಾಡಿದರೆ ಒಂದು ಫ್ಯೂಲ್ ಸಿಗ್ತಿರಲಿಲ್ಲ, ಒಂದು ಊಟಕ್ಕೆ ಸಿಗ್ತಿರಲಿಲ್ಲ, ನೀರು ಹಾಗೂ ಬಂದ್ ಮಾಡಿದ್ವಿ.
ಹ್ಞೂ
ಸೊ ಹಂಗಾಗಿ ವಿಚಿತ್ರ ಪರಿಸ್ಥಿತಿಯಲ್ಲಿದ್ದರು ಅವರು. ಅವರ ಮೋಸ್ಟ್ ಪಾಪ್ಯುಲರ್ ಲೀಡರ್ ಇಮ್ರಾನ್ ಖಾನ್ ಏನಿದ್ರೆ ಅವ್ರು ಜೈಲಲ್ಲಿದ್ದಾರೆ.
ಹ್ಞೂ
ಬಲೂಚಿಸ್ತಾನದವ್ರು ಒಂದು ಕಡೆ ಅವರು ಎದ್ದು ಬಿದ್ದಿದ್ದಾರೆ.
ಹೌದು.
ಈ ಕಡೆ ಖೈಬರ್ ಪಖ್ತೂನ್ವಾ ಅಂತ ಹೇಳ್ತೀವಲ್ಲ, ಅವ್ರು ಸಪ್ರೇಟ್ ಬೇಕಂತಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸಿಂಧಿ ಮತ್ತು ಇವ್ರು ಪಂಜಾಬೀಸಿಗೆ ಆಗ್ತಾ ಇಲ್ಲ.
ಹ್ಮ್.
ಪಂಜಾಬ್, ಪಾಕಿಸ್ತಾನಿ ಪಂಜಾಬ್, ಪಾಕಿಸ್ತಾನಿ ಸಿಂಧ್ ಏನಿದೆಯಲ್ಲ, ಅವರಿಬ್ರಿಗೂ ಆಗ್ತಾ ಇಲ್ಲ.
ಮತ್ತೆ ಇಂಡಿಯನ್. ಹ್ಮ್
ಸೊ ಹೀಗಾಗಿ ಆರ್ಮಿದವ್ರದ್ದು ನೀವು ಹಿಂದೆ ನೋಡಿದ್ರಿ, ಕೋರ್ ಕಮಾಂಡರ್ ಮನೇನ ಜನ ಅಟ್ಯಾಕ್ ಮಾಡ್ತಾರೆ.
ಹ್ಮ್ ಹ್ಮ್
ಕೋರ್ ಕಮಾಂಡರ್ ಅಂದರೆ lieutenant general, major general, general ಹುದ್ದೆಯಲ್ಲಿದ್ದಂಥ ಒಬ್ಬ ವ್ಯಕ್ತಿ, ಒಂದು ದೊಡ್ಡ ಪೋಸ್ಟಲ್ಲಿ ಇದ್ದಂಥ ಹುದ್ದೆಗೆ ಜನ ನುಗ್ಗುತ್ತಾರಂಥವ್ರ ಮನೆಗೆ.
ಹ್ಮ್
ಸೊ ಹಂಗಾಗಿ ಆರ್ಮಿದ ರಿಲೆವೆನ್ಸ್ ಉಳಿಸ್ಕೋಬೇಕಂದ್ರೆ ಏನು ಮಾಡ್ಬೇಕು? ಆರ್ಮಿಗೆ ಆರ್ಮಿ ಎಲ್ಲ ರೆಸ್ಪೆಕ್ಟ್ ಕಳ್ಕೊಂಡ್ಬಿಟ್ಟಿದೆ.
ಹ್ಮ್
ಈಗ ಆರ್ಮಿಗೆ ಮತ್ತೆ ರೆಸ್ಪೆಕ್ಟ್ ಬರ್ಬೇಕಂದ್ರೆ ಏನು ಮಾಡ್ಬೇಕು? ಮತ್ತೆ ಯಾವುದೋ ಒಂದು ಡೆವಲ್ನ, ಯಾವುದೋ ಒಂದು ಡೆಮನನ್ನು, ಯಾವುದೋ ಒಂದು ಎನಿಮಿನ ಕ್ರಿಯೇಟ್ ಮಾಡ್ಬೇಕು, ಎನಿಮಿನ ಹುಟ್ಟಾಕ್ಬೇಕು. ಆ ಎನಿಮಿ ಹುಟ್ಟಾಕಿ ಅವರಿಂದ ನಾವು ತಡಿತಾ ಇದೀವಿ ಅಂತ ತೋರಿಸ್ಕೋಬೇಕು. ಅದು ಒಂದೇ ದಾರಿ ಇದ್ದಿದ್ದು ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಅದು ಒಂದು ದೊಡ್ಡ ರೀಸನ್ನೇ ಕೂಡ.
ಹ್ಮ್ ಹ್ಮ್
ಇವ್ರ ಟೆರರಿಸ್ಟ್ ಅಟ್ಯಾಕ್ ಮಾಡಿಸೋದು, ಆಮೇಲೆ ನಾವು ಅದಕ್ಕೆ ರಿಟಾಲಿಯೇಟ್ ಮಾಡ್ತೀವಿ, ನೋಡಿ ಇಂಡಿಯಾದವ್ರು ನಮ್ಮನ್ನು ಅಟ್ಯಾಕ್ ಮಾಡ್ತಿದ್ದಾರೆ, ನಾವು ನಿಮ್ಮನ್ನು ಸೇವ್ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್.
ಇದು ಒಂದು ದೊಡ್ಡ ಮುಖ್ಯ ಕಾರಣ ಈ ಅಟ್ಯಾಕ್ ಆಗಲಿಕ್ಕೆ.
ಅಂದರೆ ಈಗ ಪ್ರೆಸೆಂಟ್ ಏನಾಗಿದೆ ಸರ್, ಏನು ನಡೀತಾ ಇರ್ಬೋದು ಅದು ಅದಕ್ಕೆ ರಿಲೇಟೆಡ್?
ಈಗ ನೋಡಿ, ಸೀಸ್ ಫೈರ್ ಆಗಿದೆ, ಸೀಸ್ ಫೈರ್ ಅಂತ ಘೋಷಣೆ ಆಗಿದೆ. ಅದು ಸರಿನೋ ತಪ್ಪೋ, ನಾವು ಯಾರಲ್ಲಿ ಡಿಸಿಷನ್ ಮಾಡ್ತಿದ್ದಾರಲ್ಲ ಅವ್ರು ಯಾರೂ ಸ್ಕ್ರೀನ್ ಮೇಲಿಲ್ಲ, ಯಾರು ಸ್ಕ್ರೀನ್ ಮೇಲಿದೆಯೋ ನಾವು ಯಾರು ಡಿಸಿಷನ್ ಮೇಕಿಂಗಲ್ಲಿಲ್ಲ.
ಹೌದು, ಕರೆಕ್ಟ್
ಅವ್ರು ಏನು ಮಾಡ್ತಾರೆ, ಭಾಳಷ್ಟು ಫ್ಯಾಕ್ಟರ್ಸ್ ನನಗೂ ಅನ್ಸುತ್ತೆ ಮಾಡಬೇಕಿತ್ತು, ಅವ್ರಿಗೊಂದು ತಕ್ಕ ಪಾಠ ಕಲಿಸ್ಬೇಕಿತ್ತು. ಇದಕ್ಕಿಂತ ಒಂದು ಸಮಯನ ಕಾಯ್ಕೊಂಡು ಕುಂದ್ರಕ್ಕಾಗಲ್ಲ. ಯಾವತ್ತಿಗೂ ಕೂಡ 100% ಆ ದೇಶವನ್ನು ನಾಲ್ಕು ತುಂಡು ಮಾಡ್ತೀವಿ, ಇದೇ ಸರಿಯಾದ ಸಮಯ ಅಂತಿಲ್ಲ. ಮಾಡಬೇಕು, ಅದನ್ನು ಸರಿಯಾದ ಸಮಯ ಮಾಡ್ಕೋಬೇಕಿತ್ತು.
ಕರೆಕ್ಟ್
ಬಲೂಚಿಸ್ತಾನ್ ಎದ್ದು ನಿಂತ್ಕೊಂಡಿದೆ, ಪಾಕಿಸ್ತಾನ ಮಧ್ಯೆ ಸಿಗಾಕೊಂಡಿದೆ, ಇಂಡಿಯಾದವ್ರು ಈ ಕಡೆ ನಾವು ಅವ್ರಿಗೆ ಮೇಲೆ ಸಿಟ್ಟೆದ್ದು ಹೋಗಿದ್ದೀವಿ, ಆ ಕಡೆ ಅಫ್ಘಾನಿಸ್ತಾನ ಕೂಡ ಅಟ್ಯಾಕ್ ಮಾಡಕ್ಕೆ ರೆಡಿ ಇದ್ದಾರೆ. ಇದೊಂದು ಸಮಯನ ಯೂಟಿಲೈಸ್ ಮಾಡಬೇಕಿತ್ತು ಅಂತ ನನಗೂ ಅನ್ಸುತ್ತೆ.
ಕರೆಕ್ಟ್.
ಹೌದಾ? ಮಾಡಿಬಿಟ್ಟಿದ್ರೆ ಪಾಕಿಸ್ತಾನದ ಬಲೂಚಿಸ್ತಾನ ಒಂದು ಸುಮಾರು ಒಂದು 42% ಲ್ಯಾಂಡ್ ಮಾಸ್ ಅದು.
ಹ್ಮ್. ಕರೆಕ್ಟ್, ಹೌದು
ಪಾಕಿಸ್ತಾನದ land mass 40%, more than 40%.
ಹೌದು.
ಅದನ್ನೇ ಸಪ್ರೇಟ್ ಮಾಡಿದರೆ ಆ ಪಾಕಿಸ್ತಾನದ ರಿಲೆವೆನ್ಸ್ ಏನು ಉಳ್ಕೊಳುತ್ತೆ?
ಹ್ಮ್.
ಅದು ಒಂದು ಸಪ್ರೇಟ್ ಆಗಿದ್ರೆ it's just a matter of time.
ಕರೆಕ್ಟ್ Correct
Khyber ಪಖ್ತೂನ್ವಾದವ್ರು ಕೇಳಿದ್ರೆ ನಾವು ಬೇರೆ ಆಗ್ತೀವಿ ಅಂತ, ಇತ್ಲಾಗ ಸಿಂಧದವ್ರು ಕೇಳಿದ್ರೆ ನಾವು ಬೇರೆ ಆಗ್ತೀವಿ ಅಂತ.
ಕರೆಕ್ಟ್.
ಇದಕ್ಕಿಂತ ಒಂದು ಒಳ್ಳೆ ಸಮಯ ಇರಲಿಲ್ಲ.
ಮಾಡಿಬಿಡ್ಬೇಕಿತ್ತಲ್ವ ಸರ್?
ನನಗೂ ಹಂಗನ್ಸುತ್ತೆ ಮಾಡಿಬಿಡ್ಬೇಕಿತ್ತು ಅಂತ. ಬಟ್ ನೀವು ಇಮ್ಯಾಜಿನ್ ಮಾಡಿ, ಒಂದು ರಾಷ್ಟ್ರ ಬೆಗ್ಗಿಂಗ್ ಬೌಲ್ ಹಿಡ್ಕೊಂಡು ನಿಂತ್ಕೊಂಡಿದೆ. ಎಲ್ಲೇ ಯಾರಾದರೂ ಲೋನ್ ಕೊಡ್ತಾರೆ ಅಂದರೆ ಫಸ್ಟ್ ಕ್ಯೂದಲ್ಲಿ ನೀವು ಹೋಗಿ ನಿಂತ್ಕೊಂಡವ್ರೆ ಇವರು.
ಹ್ಮ್.
ನಾವು ಯಾರ ಹತ್ರ ಲೋನ್ ಕೇಳ್ತೀವಿ? ನಮಗೆ IMF support ಬೇಕಾಗಿಲ್ಲ, ನಮ್ದು USA support ಬೇಕಾಗಿಲ್ಲ. ಎಲ್ಲೋ ಒಂದು ಕಡೆ ಟೆಕ್ನಾಲಜಿ ಸಪೋರ್ಟ್ ಬೇಕಿದ್ರೆ ಬಿಟ್ಟರೆ ನಾವು ಯಾವತ್ತೂ ಹೋಗಿ ಅವ್ರಿಗೆ ದುಡ್ಡು ಕೇಳಿಲ್ಲ.
ಕರೆಕ್ಟ್.
ಅವರಿಗೆ ಕಳ್ಕೊಳಕ್ಕೇನೂ ಇಲ್ಲ. ಯಾಕಂದ್ರೆ ಅವ್ರು ಏನು ಹೇಳ್ತಿದ್ರು, ಫಸ್ಟ್ ನ್ಯೂಕ್ಲಿಯರ್ ಬಾಂಬ್ ಮಾಡ್ಬೇಕಾದ್ರೆ ಏನು ಹೇಳ್ತಿದ್ರು, ನಾವು ಹುಲ್ಲಾದ್ರೂ ತಿನ್ಕೊಂಡಿರ್ತೀವಿ, ನ್ಯೂಕ್ಲಿಯರ್ ಬಾಂಬ್ ಮಾಡ್ತೀವಿ ಅಂತ.
ಹ್ಮ್.
ನ್ಯೂಕ್ಲಿಯರ್ ಬಾಂಬ್ ಮಾಡ್ಕೊಂಡು ಏನು ಕಿತ್ಕೊಂಡ್ರಿ ನೀವು? ಇವತ್ತು ಹುಲ್ಲು ತಿನ್ನೋ ಪರಿಸ್ಥಿತಿನೇ ಬಂದಿದೆ ನಾನು ನಿಮಗೆ. ನಮಗೆ ಆ ಪರಿಸ್ಥಿತಿ ಬೇಕಾಗಿಲ್ಲ. ನಾವೇನು ಮಾಡ್ತಿದೀವಿ ಅಂತಂದ್ರೆ ಎಕನಾಮಿಕ್ ಪವರ್ದಲ್ಲಿ ನಾವು ಐದನೇದಿಂದ 4, ನಾಲ್ಕನೇದಿಂದ 3, ಮೂರನೇದಿಂದ ಎರಡನೇ ಸ್ಥಾನಕ್ಕೆ ಹೋಗೋಕೆ ನಮಗೆ ಆಸ್ಪಿರೇಷನ್ಸ್ ಇದೆ. ನಮ್ಮ ಯಂಗರ್ ಜನರೇಷನ್ಸು ಒಂದು ಒಳ್ಳೆ ಜೀವನನ ಕಟ್ಕೋಬೇಕು ಅಂತ ನೋಡ್ತಾ ಇದ್ದಾರೆ. ಹಾಗಾಗಿ ನಮಗೆ ಕಳ್ಕೊಳಕ್ಕೆ ಭಾಳ ಇದೆ, ಅವ್ರಿಗೆ ಕಳ್ಕೊಳಕ್ಕೇನಿಲ್ಲ. ಕಳೆದು ಹೋಗಿ ಅವ್ರ ರೋಗ್ ನೇಷನ್ ಅಂತ ಎದಕ್ಕೆ ಅಂತೀವಿ ಅಂದ್ರೆ ಗತಿ ಇಲ್ಲದಂಥ ದೇಶ ಅದು.
ಹ್ಮ್ ಹ್ಮ್
ಸೊ ಅವ್ರಿಗೆ ಏನೂ ಫರಕ್ ಆಗಲ್ಲ. ಅವರ ಸಿಟಿಸನ್ಸ್ ಸಫರ್ ಮಾಡ್ತಾರೋ, ಉಪವಾಸ ಸಾಯ್ತಾರೋ, ಅವ್ರಿಗೇನೂ ಆಗಲ್ಲ. ಅವರ ಮಿಲಿಟರಿ ಎಸ್ಟಾಬ್ಲಿಷ್ಮೆಂಟ್ ನಿಮಗೆ ಹೇಳ್ತೀನಿ, The richest military ಅಂತಂದ್ರೆ, ಅಂದ್ರೆ ಪರ್ಸನಲ್ ವೆಲ್ತ್ ಅಲ್ಲಿ, ಪರ್ಸನಲ್ ವೆಲ್ತ್ ಅಲ್ಲಿ ರಿಚೆಸ್ಟ್ ಮಿಲಿಟರಿ ಅವರು.
ಹ್ಮ್ ಹ್ಞೂ ಹೌದಾ?
ಒಬ್ಬೊಬ್ಬರಿಗೆ 200-300 ಎಕರೆಗಟ್ಟಲೆ ಜಮೀನು ತಗೊಂಡು ಇಟ್ಕೊಂಡಿದ್ದಾರೆ.
ಹ್ಞೂ
ಯಾವುದೇ ಒಬ್ಬ ಮಿಲಿಟರಿ ಆಫೀಸರ್ ಅಂದ್ರೆ ಒಂದು ಉನ್ನತ ಹುದ್ದೆಯಲ್ಲಿ ಬಂದಾಗ, ಬ್ರಿಗೇಡರ್, ಕರ್ನಲ್, ಜನರಲ್ ಹುದ್ದೆಯಲ್ಲಿದ್ದಂಥವ್ರದ್ದು ಎಲ್ಲಾರ್ದು ಪ್ರತಿ ಒಬ್ಬರದು, ಮತ್ತೆ 99.99% ಅಲ್ಲ, 100% ಯಾರ್ದಾದ್ರು ದುಬೈದಲ್ಲಿ ಮನೆ ಇರುತ್ತೆ, ಲಂಡನ್ನಲ್ಲಿ ಮನೆ ಇರುತ್ತೆ. ಅಂದ್ರೆ ಅವ್ರ ಎಸ್ಕೇಪ್ ಪ್ಲಾನ್ ರೆಡಿ ಇದೆ.
ಹ್ಞೂ ಹ್ಞೂ
ನಾಳೆ ಆ ದೇಶ ಎರಡು ತುಂಡಾದ್ರೂ ಪರವಾಗಿಲ್ಲ, ನಮಗೆ ಲಂಡನ್ಗೆ ಹೋಗ್ತೀವಿ. ಎಲ್ಲರ ಮಕ್ಕಳು ಕೂಡ ಈ ಲಂಡನ್ನಲ್ಲಿ ಎಲ್ಲೋ ಇದರಲ್ಲಿ ವಿದೇಶದಲ್ಲಿ ವೆಸ್ಟರ್ನ್ ಕಂಟ್ರೀಸಲ್ಲಿ ಓದ್ತಾ ಇದ್ದಾರೆ. ಸೊ ಹಂಗಾಗಿ ಅವರಿಗೆ ಅವ್ರ ದೇಶದ ಬಗ್ಗೆ ಚಿಂತೆ ಇಲ್ಲ ಅವರಿಗೆ. ಬಟ್ ನಮ್ಮ ದೇಶ ಹಂಗಲ್ಲ. We want everybody, 140 ಕೋಟಿ ಜನನ್ನ ಕರ್ಕೊಂಡು ಮುಂದೆ ಹೋಗ್ಬೇಕಂತಿದೀವಿ ನಾವು.
ಕರೆಕ್ಟ್, ನಾವಿಲ್ಲೇ ಇರಬೇಕು, ಅವರು ಎಲ್ಲಾದರೂ ಹೋಗ್ಬಿಡ್ಬೇಕು.
ಹಂಗಾಗಿ ಅವ್ರಿಗೇನು ಫರ್ಕ್ ಆಗಲ್ಲ. ಅವ್ರಿಗೆ ಅದು ಹಾಳಾದರೂ ನಾಲ್ಕು ತುಂಡಾದರೂ ಅವ್ರಿಗೆ ಫರ್ಕ್ ಆಗಲ್ಲ.
ಕರೆಕ್ಟ್
ನಮಗೆ ಏಮ್ಸ್ ಇದೆ, ನಮಗೆ ಆಸ್ಪಿರೇಷನ್ಸ್ ಇದೆ, ನಾವು ಮೇಲೆ ಬರ್ಬೇಕಂತಿದ್ದೀವಿ, ನಮ್ದೊಂದು ವರ್ಲ್ಡ್ ಕಮ್ಯುನಿಟಿದಲ್ಲಿ ನಮ್ಮೊಂದು ಸ್ಟ್ಯಾಂಡಿಂಗ್ ಇರಬೇಕಂತಿದೆ.
ಕರೆಕ್ಟ್.
ಹಾಗಾಗಿ ಮಾಡಿದ್ರೆ ಆಗ್ತಿತ್ತು ಏನೋ, ಒಂದು ತಿಂಗಳಾಗ್ತಿತ್ತು ಏನೋ, ಬಟ್ ನಮ್ದು ಅದೇನು ಎಸ್ಕಲೇಷನ್ ಇದೆ, ನಾವೇನು ಒಂದು ಲ್ಯಾಡರ್ನ ನಾವು ಒಂದು ಏಣಿಯನ್ನು ಹತ್ತಾ ಇದೀವಲ್ಲ, ಅದು ಎಲ್ಲೋ ಸ್ಲೋ ಆಗಿಬಿಡುತ್ತೆ. ಆ ಒಂದು ಕಾರಣದಿಂದ ಬಹುಶಃ ತಡೆದಿರ್ಬೋದು. But it is going to happen. Pakistan will be taught a lesson.
ಹ್ಞೂ ಸರ್, ಈ ಸೀಸ್ ಫೈರ್ ಅಂತ ಈಗ ಟ್ರಂಪು ನಾವು ಮಾತಾಡ್ಬಿಟ್ಟು ಸೀಸ್ ಫೈರ್ ಮಾಡಿಸ್ದೆ ಅಂತ ಹೇಳ್ತಾರೆ. ಅದಾದಮೇಲೆ ಮತ್ತೆ ಅವ್ರು ಅಟ್ಯಾಕ್ ಮಾಡಿದ್ರು ಅಂತ ಹೇಳಿದ್ರು. ಅದಾದಮೇಲೆ ಅದು ಕೌಂಟರ್ ಫೈರ್ ಆಯಿತು. ಅದಾದಮೇಲೆ ಮತ್ತೆ ಸೀಸ್ ಫೈರ್ ಥರ ನಿಂತಿರೋದು ಇವಾಗ.
ಹೌದು,
ಮತ್ತೆ ಈಗ ಮತ್ತೇನು ಅವ್ರ ಕಡೆಯಿಂದಲೂ ಏನಿಲ್ಲ, ನಾವು ಸುಮ್ಮನೆ ಇದೀವಿ, ನೆಕ್ಸ್ಟ್ ಏನಾದರೂ ಮಾಡಿದ್ರೆ ಆ್ಯಕ್ಷನ್ ಮಾಡೋದು ಅನ್ನೋ ಥರ ಬಂದು ನಿಂತೆ.
ಕರೆಕ್ಟ್. ನೀವು ಟ್ರಂಪ್ ಬಗ್ಗೆ ಮಾತಾಡಿದ್ರೆ, ಭಾರತ ದೇಶದ ಡಿಪ್ಲೊಮೆಸಿ ಸ್ಟ್ಯಾಂಡಿಂಗ್ ಏನಿತ್ತು ಅಂದರೆ, Kashmir is a bilateral issue ಅಂತ ಎಲ್ಲ ಫೋರಮಲ್ಲಿ ಹೇಳ್ಕೊಂಡು ಬಂದಿದ್ದೀವಿ ನಾವು.
ಹ್ಞೂ
ಅಂದರೆ ನಮಗೆ ಪಾಕಿಸ್ತಾನಕ್ಕೆ ಸಂಬಂಧಪಟ್ಟಿದ್ದು ಬೇರೆಯವರು ಬಂದು ಮೀಡಿಯೇಟ್ ಮಾಡೋದು ನಮಗೆ ಬೇಕಾಗಿಲ್ಲ ಅಂತ.
ಹ್ಞೂ ಹ್ಞೂ
ಹಾಗಾದರೆ ಟ್ರಂಪ್ ಯಾಕೆ ಮಾಡಿದ್ರು ಅನ್ನೋ ಒಂದು ಪ್ರಶ್ನೆ ಬಂದೇ ಬರುತ್ತೆ. ಇವಾಗ ಟ್ರಂಪ್ದ he is a character, he is a clown ಅವನು, ಹೌದ್ರಾ?
correct, ಹೌದು
ಅವನಿಗೆ ಏನಿತ್ತು ಬಂದು ನಮ್ಮ ದೇಶದ ಬಗ್ಗೆ ನಾವು ಮಾಡ್ತೀವಂತ ಮೀಡಿಯೇಟ್ ಮಾಡಿಲ್ಲ ಅವರು. ಫಸ್ಟ್ನೇದ್ದು ಮಾಡಿದ್ರು ಕೂಡ ನಮ್ಮಿಬ್ಬರ ರಾಷ್ಟ್ರಕ್ಕೆ ಬಿಡಬೇಕಾಗಿತ್ತು. ನಾವು ಸೀಸ್ ಫೈರ್ನ ಡಿಕ್ಲೇರ್ ಮಾಡ್ಕೊಂಡಿದ್ವಿ. He is nobody to come and declare ceasefire ಅಂತ ಒಂದನೇದ್ದು.
ಹೌದು, correct
ಎರಡನೇದ್ದು, ಅವನಿಗೆ ಯಾಕೆ ಹಿಂಗೆ ಮಾಡಿದ ಅಂತ ನೋಡೋದಾದ್ರೆ, ಸಾರಿ ಏಕವಚನದಲ್ಲಿ ಮಾತಾಡ್ತೀನಿ, he may be a president of USA but is a clown.
correct, ಹೌದು
ನಮ್ಮ ರಾಷ್ಟ್ರಕ್ಕೆ ಬಂದಾಗ ನಮ್ಮ ರಾಷ್ಟ್ರದ ಹಿತವನ್ನ ನಾವು ನೋಡ್ಕೋಬೇಕು.
ಕರೆಕ್ಟ್.
ಹಾಗಾಗಿ ಅವ್ರು ಏಕವಚನದಲ್ಲಿ ಮಾತಾಡ್ತಿದ್ದೀನಿ. ಅವನು ರಾಷ್ಟ್ರಪತಿ ಆದಾಗ, when he became the president ಅಲ್ಲ, ಬಂದ್ ಒಂದು ವಾರದಲ್ಲೂ ಏನೋ ರಷ್ಯಾ ಯುಕ್ರೇನ್ ವಾರ್ನ ನಿಲ್ಲಿಸ್ತೀನಿ ಅಂತ ನಿಲ್ಸಿದ್ರ? ಇಲ್ಲ. ಮತ್ತೊಂದು ಸ್ಟೇಟ್ಮೆಂಟ್ ಏನು ಕೊಟ್ಟ, ಹಮಾಸ್ನ ಇವತ್ತು ಸಾಯಂಕಾಲದೊಳಗೆ, ಅಂದ್ರೆ ಫ್ರೈಡೆ, ಯಾವತ್ತು ಥರ್ಸ್ಡೇ, ವೆನೆಸ್ಡೇನೋ ಥರ್ಸ್ಡೇನೋ ಸ್ಟೇಟ್ಮೆಂಟ್ ಕೊಡ್ತಾನೆ. ಫ್ರೈಡೇ ಒಳಗೆ ಅವ್ರನ್ನ ಇಸ್ರೇಲಿ ಪ್ರಿಸನರ್ ಆಫ್ ವಾರ್ ಏನು ತಗೊಂಡಿದ್ದಾರೆ ಅವ್ರನ್ನ ರಿಲೀಸ್ ಮಾಡಿದ್ರೆ ಹಿಡೀಸ್ ಹಮಾಸ್ನೇ ನೆಲ ಸಮ ಮಾಡ್ತೀನಿ ಅಂದ.
ಹ್ಞೂ
ಫ್ರೈಡೇ ಮುಗಿದು ಹೋಗಿ ಒಂದು ತಿಂಗಳು ಮುಗಿದು ಹೋಗಿ 2 ತಿಂಗಳು ಮುಗಿಯಕ್ಕೆ ಬಂತು. ಏನಾಯ್ತಾ? ಏನಿಲ್ಲ. ಸೊ ಹಾಗಾಗಿ ಟ್ರಂಪ್ನ ಮುಂಚೆ ಸೀರಿಯಸ್ ಆಗಿ ತೊಗೊಳೋದು ಬೇಕಾಗಿಲ್ಲ. ಅವರು ನಮ್ಮ ರಾಷ್ಟ್ರದಲ್ಲಿ ನಾವು ಮೀಡಿಯೇಷನ್ ಮಾಡ್ರಿ ಅಂತ ಕೇಳ್ಕೊಂಡು ಹೋಗಿಲ್ಲ. ನಮ್ಮ ಜೈಶಂಕರ್ ಫಾರಿನ್ ಅಫೇರ್ಸ್ ಮಿನಿಸ್ಟರ್ ಒಂದೇ ಮಾತನ್ನು ಹೇಳಿದ್ರು, ಯಾರೂ ಬೇರೆ ಬಂದು ಮಾತು ಮಧ್ಯಸ್ಥಿಕೆ ಬೇಡ, ಪಾಕಿಸ್ತಾನಿ DGM, Pakistani general ನಮ್ಮ ಜನರಲ್ಲಿ ಫೋನ್ ಮಾಡಿ ಹೇಳಿದ್ರೆ ಸೀಸ್ ಫೈರ್ ಮಾಡ್ತೀವಿ ಅಂತ.
ಹ್ಞೂ
ಹಂಗೆ ಆದಾಗೆ ಸೀಸ್ ಫೈರ್ ಆಗಿದ್ದು.
ಹ್ಞೂ ಹ್ಞೂ
ಟ್ರಂಪ್ ಡಿಕ್ಲೇರ್ ಮಾಡಿದ, ಅಲ್ಲಿವರೆಗೂ ಅವರು ಹಾರಿಸಿದ್ರು, ನಾವು ಯಾಕೆ ಹಾರಿಸಿದ್ವಿ ಅಂದರೆ ನಾವು ಕೊಟ್ಟಿದ್ದ ಟಾರ್ಗೆಟನ್ನು, ನಾವು ಎಳೆದ ಗೆರೆಯನ್ನು, ಆ ಗೆರೆ ಒಳಗೆ ಅವ್ರು ಬಂದು ಒಪ್ಕೊಂಡ್ರೆ ನಾವು ಸೀಸ್ ಫೈರ್ ಮಾಡ್ತೀವಿ ಅಂತ. ಅವರು DGMO, ನಮ್ಮ DGMO director general military operations ಅಂತ ಹೇಳ್ತೀವಿ, ಅವರು DGMO ನಮ್ಮ DGMO phone ಮಾಡಿ ನಿಂದ್ರಿಸಂದಾಗ ಅದು ಸೀಸ್ ಫೈರ್ ಆಗಿತ್ತು. ಎಲ್ಲರಿಗೂ ಭಾಳ ಜನಕ್ಕೆ ತಪ್ಪು ಕಲ್ಪನೆ ಏನಿದೆ ಅಂದರೆ, ನ್ಯೂಕ್ಲಿಯರ್ ವಾರ್ ಆಗುತ್ತೆ, ನ್ಯೂಕ್ಲಿಯರ್ ಮಿಸೈಲ್ನ ಫೈರ್ ಮಾಡ್ತೀವಿ ಅಂದರೆ ಪ್ರಧಾನಮಂತ್ರಿ ಸೀಟ್ ಕೆಳಗೆ ಒಂದು ಬಟನ್ ಇರುತ್ತೆ, ಅದನ್ನು ಬಟನ್ ಒತ್ತಾರೆ ಫೈರ್ ಆಗಿಬಿಡುತ್ತೆ ಅಂತ. ಹಂಗೆ ಖಂಡಿತವಾಗ್ಲೂ ಇರಲ್ಲ. ಆ ಮಿಲಿಟೆಂಟ್ಸ್ ಆ ಕಿರಾನಾ ಹಿಲ್ಸಲ್ಲಿ ಏನಿದೆ ಅವ್ರ ಫೆಸಿಲಿಟಿ ಏನು ಟೆಸ್ಟಿಂಗ್ ಫೆಸಿಲಿಟಿ ಇದೆ ಅಲ್ಲಿ ಆಗಲೇ ಅಟ್ಯಾಕ್ ಮಾಡಿದ ಉದಾಹರಣೆಗಳಿದೆ. ನಮ್ಮದು ಸ್ಯಾಟಲೈಟ್ಸ್ಗಳು 24 hours 24x7 365 days ಅದನ್ನು ಮಾನಿಟರ್ ಮಾಡ್ತಾನೆ ಇರುತ್ತೆ. ಯಾವ್ದಾದ್ರು ಒಂದು ಮಿಸೈಲ್ ಹಾರುತ್ತೆ, ಯಾವ್ದೊಂದು ಏರ್ಕ್ರಾಫ್ಟ್ ಹಾರುತ್ತೆ ಅಂದರೆ it is monitored. But at the same time war head ಬಂತು ಅಂತಂದರೆ it doesn't matter whether it's a nuclear war head. ನಾವು ಎಲ್ಲಿವರೆಗೂ ಅದನ್ನು ಆಕಾಶದಲ್ಲೇ ಅದನ್ನು ಡಿಸ್ಟ್ರಾಯ್ ಮಾಡ್ತೀವೋ, ಅದನ್ನು ಎಂಗೇಜ್ ಮಾಡ್ತೀವೋ ಅಲ್ಲಿವರೆಗೂ ಆಕಾಶದಲ್ಲೇ ಬ್ಲಾಸ್ಟ್ ಆಗುತ್ತೆ. ಎಲ್ಲ ಇರೋ ನಮ್ಮ ಹತ್ರ ಇರುವಂಥ ವೆಪನ್ಸ್ ಏನಿದಾವಲ್ಲ, ಇಡೀ ಎಲ್ಲ ಕಂಟ್ರೀಸನ್ನು ವೆಪನ್ಸ್ ತೊಗೊಂಡ್ರೆ ಇಂಥ ಒಂದು 10 ಅರ್ಥಗಳನ್ನ ಡಿಸ್ಟ್ರಾಯ್ ಮಾಡ್ಬೋದು.